ಸರ್ಕಾರದಿಂದ ಹಣವನ್ನ ನೀಡಿ ಯಾರು ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯುತ್ ಗುತ್ತಿಗೆದಾರರು ಇದ್ದಾರೆ, ಅವರ ಮಕ್ಕಳ ವಿದ್ಯಾಭ್ಯಾಸ, ಅವರ ಆರೋಗ್ಯ. ಯಾವುದೋ ಹಳ್ಳಿಲಿ ಒಬ್ಬ ಗುತ್ತಿಗೆದಾರ ಇದ್ದಾನೆ, ಅವನಿಗೆ ಮನೆ ಇಲ್ಲ, ಅಂತವ್ರನ್ನ ಹುಡುಕಿ ಮನೆ ಮಾಡಿಸುವಂಥದ್ದು. ಅವರು ಈ ರಾಜ್ಯದಲ್ಲಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಬದುಕುವಂತ ಒಂದು ವ್ಯವಸ್ಥೆಯನ್ನ ಇವತ್ತಿನ ಜನಪ್ರಿಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಈ ವೇದಿಕೆ ಮುಖಾಂತರ ನಾನು ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಇವು ನಮ್ಮ ವಿದ್ಯುತ್ ಗುತ್ತಿಗೆದಾರರ ಪ್ರಮುಖವಾದ 5 ಬೇಡಿಕೆ. ಇವತ್ತಿನ ನಾವೇನು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ, ಇದು ನಮ್ಮ ವಿದ್ಯುತ್ ಗುತ್ತಿಗೆದಾರರ ಬೇಡಿಕೆ. ಇನ್ನೂ ಉಳಿಕೆ ಬೇಡಿಕೆಗಳು, ಸ್ಮಾರ್ಟ್ ಮೀಟರ್, ತಾವುಗಳೆಲ್ಲ ಹಲವಾರು ದಿನಗಳಿಂದ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ. ಸ್ಮಾರ್ಟ್ ಮೀಟರ್ 2024, 2019ರಲ್ಲಿ ಕೇಂದ್ರ ಸರ್ಕಾರ ಒಂದು ಆದೇಶವನ್ನ ಮಾಡ್ತು. ಇಡೀ ರಾಷ್ಟ್ರದಲ್ಲಿ 5 ವರ್ಷದಲ್ಲಿ ಸ್ಮಾರ್ಟ್ ಮೀಟರ್ ಅನ್ನು ಅಳವಡಿಕೆ ಮಾಡಬೇಕು ಅಂತ. ಅದರ ಅನುಗುಣವಾಗಿ 2024 ನವೆಂಬರ್ ಅಲ್ಲಿ ನಮ್ಮ KRC ಅವರು ಒಂದು ಪಬ್ಲಿಕ್ ಹಿಯರ್ ಅನ್ನ ಕರೆದಿದ್ದು. ಸ್ಮಾರ್ಟ್ ಮೀಟರ್ ಏನಕ್ಕೆ ಬೇಕು, ಸ್ಮಾರ್ಟ್ ಮೀಟರ್ ಇಂದ ಆಗುವ ಅನುಕೂಲಗಳೇನು ಅಂತ ಇದನ್ನ ಗ್ರಾಹಕರಿಗೆ ಮನದಟ್ಟನ್ನ ಮಾಡುವ ಒಂದು ಪಬ್ಲಿಕ್ ಹಿಯರಿಂಗ್ ಅನ್ನ ಕರೆದಿದ್ರು. ಆ ಪಬ್ಲಿಕ್ ಹಿಯರಿಂಗ್ ಅಲ್ಲಿ ಇದರ ದರವನ್ನ ಹೇಳಿರ್ಲಿಲ್ಲ. ಇದರ ದರ 5,828 ಅಂತ ಎಲ್ಲೂ ಹೇಳಿರ್ಲಿಲ್ಲ. ಅದರ ಅನುಕೂಲತೆ ಬಗ್ಗೆ ಮಾತ್ರ ಪಬ್ಲಿಕ್ ಹಿಯರಿಂಗ್ ಅಲ್ಲಿ ಕರೆದಿದ್ರು. ಆ ಪಬ್ಲಿಕ್ ಹಿಯರಿಂಗಿಗೆ ನಾವು ಹೋಗಿದ್ದು. ಅಲ್ಲಿ ಗ್ರಾಹಕರಿಗೆ ಅನುಕೂಲ ಆಗುವ ಒಂದು ಸುತ್ತೋಲೆಯಾಗಿತ್ತು. ಆ ಸುತ್ತೋಲೆಗೆ ನಮ್ಮ ಬೆಂಬಲವನ್ನ ಕೊಟ್ಟಿ ಬಂದು ಅದು ಕೇಂದ್ರ ಸರ್ಕಾರದ ಒಂದು ಯೋಜನೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಇಡೀ ರಾಜ್ಯದ ಸದಸ್ಯರೆಲ್ಲರೂ ಇವತ್ತು ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ನಮ್ಮ ಪ್ರತಿಭಟನೆಯನ್ನು ಸ್ಮಾರ್ಟ್ ಮೀಟರ್ ಅಳವಡಿಸಿರೋದನ್ನ ವಿರೋಧ ಮಾಡ್ತಾ ಇದ್ದೀವಿ. ಸ್ಮಾರ್ಟ್ ಮೀಟರ್ ಬೆಲೆ ಎಲ್ಲಾ ಕಂಪನಿಯವರು 1200 ರೂಪಾಯಿಗೆ ಕೊಡೋದಕ್ಕೆ ಒಪ್ಪಿಗೆ ಆಗಿದ್ರು. ಈಗ ಕಾಣದ ಕೈಗಳು ಕೆಲಸ ಮಾಡಿ 5000 ರೂಪಾಯಿಗೆ ಮಾರ್ತಾ ಇದ್ದಾರೆ. ಇಡೀ ಹಳ್ಳಿ ಒಬ್ಬ ಗ್ರಾಹಕ 1 ಕಿಲೋವಾಟ್ಗೆ 320 ರೂಪಾಯಿನ ನಾವು ದುಡ್ಡು ಕಟ್ಟಬೇಕು. ಆದ್ರೆ ಮೀಟರ್ ಪರ್ಚೇಸ್ ಮಾಡೋದಕ್ಕೆ 5000 ಯಾವ ನ್ಯಾಯ ಸ್ವಾಮಿ? ನೀವು ಇದನ್ನ ಮೊದಲು ಚರ್ಚೆ ಮಾಡಬೇಕು, ಕಮಿಟಿ ಮಾಡಬೇಕು, ಇದನ್ನ ಬಂದ್ ಮಾಡಬೇಕು. ಹಾಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇದ್ರೆ ಮಾತ್ರ ನೀವು ಕರೆಂಟ್ ಕೊಡ್ಬೇಕು ಅಂತ ಹೇಳಿ KRC ನಲ್ಲಿ 13ನೇ ತಾರೀಕು ಒಂದು ಸುಪ್ರೀಂ ಕೋರ್ಟ್ ಆದೇಶನ ಎತ್ತಿಡಿದ್ದಾರೆ. ಇದೇ KRC chairman 2023ರಲ್ಲಿ OC sanction plan NOC ಬೇಡ ಅಂತ ಹೇಳಿ ಆದೇಶನ ಮಾಡಿದ್ದಾರೆ. ಆದೇಶನ ವಿಡ್ರಾ ಮಾಡಿಲ್ಲ. ಪಬ್ಲಿಕ್ ಗ್ರೀವಿಯನ್ಸ್ ಕರ್ದಿಯಲ್ಲೇ ನೀವು ಏಕಾಏಕಿ ಇದನ್ನ ಜಾರಿ ಮಾಡಿದೀರಾ, ಇದನ್ನು ನೀವು ಚರ್ಚೆ ಮಾಡಬೇಕು. 5 ಕಂಪನಿಗಳು OC ಜಾರಿ ಮಾಡಿದ್ರೆ ಲಾಸ್ ಅಂತೂ ಆಗೋದು ಗ್ಯಾರಂಟಿ, ಖಾಸಗೀಕರಣ 100% ಆಗುತ್ತೆ. ಇದನ್ನ ಎಚ್ಚೆತ್ತಬೇಕು. ಯಾಕೆ ಅಂದ್ರೆ ಎಸ್ಕಾಮ್ಸ್ ಅವರು ಓನ್ಲಿ ಕರೆಂಟ್ ನ ಮಾರಾಟ ಮಾಡ್ತಾ ಇರೋದು. ಯಾಕೆ ಅಂದ್ರೆ ಮಾರಾಟ ಮಾಡೋದೇನಂದ್ರೆ ಪರ್ಚೇಸ್ ಮಾಡಿ ಗ್ರಾಹಕರಿಗೆ ಟ್ಯಾರಿಫ್ ವೈಸ್ ಅಲ್ಲಿ ಮಾರ್ತಾ ಇದ್ದೀರಾ. ಈ 5 ಕಂಪನಿಗೂ ಲಾಸ್ ಆಗುತ್ತೆ ಅಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಮತ್ತೆ ಎಲ್ಲ ಹೊರ ರಾಜ್ಯದಿಂದ ಕಾಂಟ್ರಾಕ್ಟರ್ನ ಕರ್ಕೊಂಡ್ಬಂದು ಗುತ್ತಿಗೆ ಕೊಡ್ತಾ ಇದ್ದೀರಾ ಪ್ಯಾಕೇಜ್ ರೀತಿನಲ್ಲಿ. ನೀವೇ ಒಂದು ಆದೇಶ ಮಾಡಿದ್ದೀರಾ, ತುಂಡು ಗುತ್ತಿಗೆ ಮಾಡಿ ಲೋಕಲ್ ಕಾಂಟ್ರಾಕ್ಟರ್ಗೆ ಲೋಕಲ್ ವೈಸ್ 1 ಲಕ್ಷದಿಂದ 5 ಲಕ್ಷ ತುಂಡು ಗುತ್ತಿಗೆ ಕೊಡ್ಬೇಕು ಅಂತ ಮಾಡಿದೀರಾ. ಯಾವುದೇ ತುಂಡು ಗುತ್ತಿಗೆನ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಎಲ್ಲರೂ ಹೋಗಿ ನಿಮ್ಮನ್ನ ಕಾಣಕ್ ಆಗ್ತಾ ಇಲ್ಲ, ನಿಮಗೆ ಕಮಿಷನ್ ಕೊಡಕ್ ಆಗ್ತಾ ಇಲ್ಲ ಅಂತ ಸೇರಿ ನೀವು ಪ್ಯಾಕೇಜ್ ಕೊಡ್ತಾ ಇದ್ದೀರಾ. ಅದ್ರಲ್ಲಿ ಎಷ್ಟು ಪರ್ಸೆಂಟ್ ತಗೋತಾ ಇದ್ದೀರಾ ಗೊತ್ತಿಲ್ಲ. ಇಡೀ ಲೋಕಲ್ ಕಾಂಟ್ರಾಕ್ಟರ್ SR ರೇಟ್ಗೆ ನಾವು ಮಾಡಕ್ ರೆಡಿ ಇದ್ದೀವಿ. ಯಾಕೆ ಅಂದ್ರೆ ಯಾವುದೇ ಹೊರ ರಾಜ್ಯದಿಂದ ಬಂದಂತ ಕಾಂಟ್ರಾಕ್ಟರ್ ಪ್ಯಾಕೇಜ್ ತಗೊಂಡು ಲೋಕಲ್ ಕಾಂಟ್ರಾಕ್ಟರ್ ಕೈಲಿ ಕೆಲಸ ಮಾಡಿಸ್ತಾರೆ. ಅವರಿಗೆ ಕರೆಕ್ಟ್ ಆಗಿ ಪಾವತಿ ಮಾಡ್ತಾ ಇಲ್ಲ. ಅವ್ರು ಕೊಡ್ತಾ ಇರೋದು 100 ರೂಪಾಯಿಗೆ ನಿಮ್ಮ ಹತ್ರ ಕೆಲಸ ತಗೊಂಡ್ರೆ 10 ರೂಪಾಯಿ ಮಾತ್ರ ಅವ್ರಿಗೆ ಕೊಡ್ತಾ ಇದ್ದಾರೆ. 90 ರೂಪಾಯಿ ಅವ್ರು ಅನುಭವಿಸ್ತಾ ಇದ್ದಾರೆ. 90 ರೂಪಾಯಿನಲ್ಲಿ ನಿಮ್ಗೆ ಎಷ್ಟು ಕಮಿಷನ್ ಬರ್ತಾ ಇದೆ ಗೊತ್ತಿಲ್ಲ. ಇದನ್ನ ದಯವಿಟ್ಟು ಇದನ್ನ ಬಂದ್ ಮಾಡಬೇಕು. ಲೋಕಲ್ ಕಾಂಟ್ರಾಕ್ಟರ್ಗೆ 5 ಲಕ್ಷ, 1 ಲಕ್ಷದಿಂದ 5 ಲಕ್ಷಕ್ಕೆ ತುಂಡು ಗುತ್ತಿಗೆಯನ್ನು ಜಾರಿ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ. 2023ರಲ್ಲಿ ರೈತರಿಗೆ ಏನು IP ಸೆಟ್ಗೆ ದುಡ್ಡು ತರಿಸ್ಕೊಂಡಿದ್ದೀರಾ, ಅದನ್ನ ಶೀಘ್ರದಲ್ಲೇ ಅವ್ರಿಗೆಲ್ಲರಿಗೂ ಟ್ರಾನ್ಸ್ಫಾರ್ಮರ್ ನ ಅರೇಂಜ್ ಮಾಡಿ ಅವ್ರಿಗೆ ಕರೆಂಟ್ ಕೊಡಬೇಕು. ನೀವು 8 ಅವರ್ ಕರೆಂಟ್ ಕೊಡ್ತೀವಿ ರೈತರಿಗೆ ಅಂತ ಹೇಳ್ತಾ ಇದ್ದೀರಾ, ಕರೆಕ್ಟ್ ವೋಲ್ಟೇಜ್ ನ ನೀವು ಕೊಡ್ತಾ ಇಲ್ಲ ಅವ್ರಿಗೆ. ಸ್ವಾಮಿ, 4 ಅವರೇ ನೀವು ಕರೆಕ್ಟ್ ವೋಲ್ಟೇಜ್ ನ ಕೊಡಿ ಅಂತ ಈ ಮೂಲಕ ನಾವು ಕೇಳ್ತಾ ಇದ್ದೀವಿ. ತುಂಬಾ ನಮ್ಮ ಹವಾಲಿದೆ ಗುತ್ತಿಗೆದಾರರು. ಯಾಕೆ ಅಂದ್ರೆ ಹೆಂಗೆ ರೈತರು ದೇಶದ ಬೆನ್ನೆಲುಬು, ಇಡೀ ಎಸ್ಕಾಮ್ಸ್ಗೆ ಬೆನ್ನೆಲುಬು ನಮ್ ಗುತ್ತಿಗೆದಾರರು. ಇಡೀ ರಾಜ್ಯದಲ್ಲಿ ನಾವು 25,000 ಜನ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ನಾವು ಯಾವುದೇ ಅನುದಾನ ಪಡಿತಾ ಇಲ್ಲ, ಯಾವುದೇ ಕಮಿಷನ್ ಪಡ್ತಾ ಇಲ್ಲ. ನಾವು ಗ್ರಾಹಕರಿಂದ ಕಾಸು ತಗೊಂಡು ಗ್ರಾಹಕರಿಗೆ ಕೆಲಸ ಮಾಡ್ತಾ ಇದ್ದೀವಿ. ನಾವೆಲ್ಲಾ ಕಂಪನಿಗೆ ನೆರವಾಗ್ತಾ ಇದ್ದೀವಿ. ಕಷ್ಟ ಸುಖದಲ್ಲಿ ಎಲ್ಲಾ ಗುತ್ತಿಗೆದಾರರು ಭಾಗಿಯಾಗ್ತಾ ಇದ್ದೀವಿ. ಯಾವುದೇ ಆಕ್ಸಿಡೆಂಟ್ ಆದಾಗ್ಲೂ ಸುಧಾ ನಾವೆಲ್ಲಾ ಗುತ್ತಿಗೆದಾರರು ಕಂಪನಿ ಪರ ಇದ್ದೀವಿ. ಇವತ್ತು ಕಂಪನಿ ಏನು ನೀವು ಇಂಜಿನಿಯರ್ ಅಸೋಸಿಯೇಷನ್ ಇರ್ಬೋದು, ನೌಕರ ಸಂಘದವ್ರು ಇರ್ಬೋದು, ನೀವೆಲ್ಲರೂ ಕೈ ಜೋಡಿಸ್ಬೇಕು. ಮುಂದಿನ ದಿನದಲ್ಲಿ ನಿಮ್ಮನ್ನೆಲ್ಲರೂ ಕಿತ್ತಾಕಿ ಖಾಸಗೀಕರಣ ಮಾಡಕ್ ಹೊರಟಿದ್ದಾರೆ. ಇವತ್ತು ಸ್ಮಾರ್ಟ್ ಮೀಟರ್ ಅಳವಡಿಸಿದ್ರೆ ನೌಕರರಿಗೆ ಕೆಲಸ ಇಲ್ಲದಂತೆ ಆಗುತ್ತೆ. ಮೀಟರ್ ರೀಡರ್ ಬಂದು ರೀಡಿಂಗ್ ಕೊಡಂಗಿಲ್ಲ, ಮೀಟರ್ ಬಾಯ್ ಬಂದು ಡಿಸ್ಕನೆಕ್ಷನ್ ಮಾಡಂಗಿಲ್ಲ, ಮೀಟರ್ ಬಾಯ್ ಬಂದು ಮೀಟರ್ ಫಿಟ್ ಮಾಡಂಗಿಲ್ಲ. ಪ್ರೈವೇಟ್ ಕಂಪನಿಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಮತ್ತೆ ಸ್ಮಾರ್ಟ್ ಮೀಟರ್ಗೆ ಇನ್ನೊಂದಾಗಿದೆ, ಎಲ್ಲ ಕಂಪ್ನಿಗಳಲ್ಲಿ ಮೀಟ್ರು ಏನು ಸ್ವಂತ ಜಾಗದಲ್ಲಿ ಮಾರಾಟ ಮಾಡೋದಕ್ಕೆ ಜಾಗ ಕೊಟ್ಟಿದ್ದೀರಾ, ಆ ಜಾಗದ ಬಾಡಿಗೆನ ಕಂಪನಿಗಳವರು ಭರಿಸ್ತಾ ಇದ್ದಾರೆ. ಯಾರು ಟೆಂಡರ್ ತಗೊಂಡಿದ್ದಾನೆ, ಅವನು ವ್ಯಾಪಾರ ಮಾಡ್ತಾ ಇದ್ದಾನೋ ಅವರು ಸಂಬಳನೂ ಸುಧಾ ಕಂಪನಿಯಿಂದ ಕೊಡ್ತಾ ಇದ್ದಾರೆ. ಇದು ದ್ರೋಹ ಆಗ್ತಾ ಇದೆ, ಕಂಪನಿಗೆ ಲಾಸ್ ಆಗ್ತಾ ಇದೆ ಅಂತ ಈ ಮೂಲಕ ಎಲ್ಲಾ ಗುತ್ತಿಗೆದಾರರ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ. ಇದನ್ನೆಲ್ಲರೂ ಬಂದ್ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಮಾಧ್ಯಮದ ಮೂಲಕ. ಮಾಧ್ಯಮ ಮಿತ್ರರಿಗೆ ನಮ್ಮೆಲ್ಲಾ ಗುತ್ತಿಗೆದಾರರ ಪರವಾಗಿ thank you, thank you so much. ನನ್ನ ಹೆಸರು ಸುರೇಶ್ ಅಂತ, ನನ್ನ ಮಾಜಿ ಜಿಲ್ಲಾ ಅಧ್ಯಕ್ಷರು. ನಾನು 29 ವರ್ಷದಿಂದ ನಾನು ವೃತ್ತಿ ಮಾಡ್ತಾ ಇದ್ದೀನಿ. ನನ್ನ ಒಡನಾಟ ಇಡೀ ಎಸ್ಕಾಮ್ಸ್ ಅಲ್ಲಿ ಕಾಲ ಕಾಲಕ್ಕೆ ಏನೇನು ರೆಗ್ಯುಲೇಷನ್ ಬಗ್ಗೆ ನಾವು ತಿಳ್ಕೊಂಡಿದೀವಿ. ಅದಕ್ಕೋಸ್ಕರ ಈ ಮಾಹಿತಿನ ಮಾಧ್ಯಮದ ಮೂಲಕ ಹಂಚ್ಕೊಂಡಿದ್ದೀವಿ.
ಅಂತ ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಮತ್ತೆ ತುಂಬಾ ಚೆನ್ನಾಗಿರ್ತಿತ್ತು. ಇವಾಗ ಸ್ಮಾರ್ಟ್ ಮೀಟರ್ ಬಂದ್ಬಿಟ್ಟು ಪಾಪ ಬಡವ್ರನ್ನ ನಿರಂತರವಾಗಿ ಒಂಥರ ಕತ್ತಿಸಿ ಸಾಯಿಸ್ತಾ ಇರೋ ರೀತಿ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಇದನ್ನ ಕರೆಕ್ಟ್ ಆಗಿ ತಕ್ಷಣದಲ್ಲಿ ಇವರು ಒಳ್ಳೆ ರೀತಿಯಲ್ಲಿ ತೀರ್ಮಾನ ತಗೊಳ್ಳಿಲ್ಲ ಅಂತ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. Housing cooperative ಸೊಸೈಟಿಯಿಂದ BS Chandrakumar.
MD ಬಂದವರಲ್ಲ, ಬೆಸ್ಕಾಂ ಬಗ್ಗೆ ಏನು ಗೊತ್ತಿಲ್ಲ ಅವ್ರಿಗೆ. ಬರೇ ಕಮಿಷನ್ ಬಗ್ಗೆ ಮಾಡ್ಕೊಂಡು ಡೀಲ್ ಮಾಡ್ಕೊಂಡು ಕೂತವ್ರೆ. ಅದು ಏನು ಗೊತ್ತಾ, ಬೆಸ್ಕಾಂ ಅನುಭವ ಇದ್ರೆ ಬರ್ಬೇಕು. ಇವ್ರು ಯಾಕೆ ಕರ್ನಾಟಕ ಹೊಟ್ಟೆ ಹೊರಿಬೇಕು, ಬೆಂಗಳೂರು ಹೊಟ್ಟೆ ಹೊರಿಬೇಕು? ಅದು ಮೇನ್ ಪ್ರಾಬ್ಲಮ್. ಜೀವನ ಮಾಡ್ಬೇಕಾದ್ರೆ ಕಷ್ಟ ಅಲ್ಲ ನಮ್ಗೆ. ಈ ತರ ಇದೀಗ ಓದಿಸಿ ಅದು ಇದು ಹೋಗ್ಬೇಕು, ನಮ್ಗೆ ಕಷ್ಟ ಅಲ್ವಾ? ಅದು ಮೇನ್ ಪ್ರಾಬ್ಲಮ್.
ಇನ್ಕ್ಲೂಡಿಂಗ್ ಮಾಡಿ ಎಲೆಕ್ಟ್ರಿಕಲ್ ಕೆಲಸ ಕೊಡ್ತಾ ಇದ್ದಾರೆ. ನಿಮ್ಗೆ ಎಲೆಕ್ಟ್ರಿಕಲ್ ಕೆಲಸ ಲಾಕ್ಡೌನ್ ಇಂದ ಎಲೆಕ್ಟ್ರಿಕಲ್ ಕೆಲಸ ಸಿಗ್ತಾ ಇಲ್ಲ. ಎಲ್ಲ ಬಿಲ್ಡಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೆ ಕೆಲಸ ಎಲ್ಲ ಇಲ್ಲಪ್ಪ, ಬಿಲ್ಡಿಂಗ್ ಅಲ್ಲಿ ಬಿಲ್ಡಿಂಗ್ ಯಾರು ಮಾಡ್ತಾರೆ ಅವ್ರಿಗೆ ಕೊಟ್ಟಿದ್ರೆ ಅವ್ರ ಹತ್ರ ಮಾಡಿ ಅಂತಾರೆ. ಅದು ಇನ್ಕ್ಲೂಡಿಂಗ್ ಮಾಡೋದು ಬಿಟ್ಟು ಅದು ಸಪ್ರೇಟ್ ಮಾಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್ ನಾವು.